ನಮಸ್ತೆ ಆತ್ಮೀಯರೇ. ತುಂಬ ಸಮಯದಿಂದ ತುಂಬ ನಮ್ಮ ಈ ಒಂದು ಬಳಗದವರು, ಅಭಿಮಾನಿಗಳು, ಪ್ರೀತಿಯಿಂದ ಇದ್ದವರು, ನಮ್ಮಿಂದ ಸಲಹೆ ತಗೊಂಡವರು, ಇವರೆಲ್ಲ ನಮ್ಮನ್ನ ಏನು ಮಾಡ್ತಿದ್ರು ಅಂದರೆ, ನೀವು ಯಾವುದಾದ್ರೂ ಬರೆದಿರೋ ಪುಸ್ತಕಗಳಿದೆಯಾ ಅಂತ ಕೇಳ್ತಾಯಿದ್ರು. ನಾನು ಅವ್ರಿಗೆ ನೇರವಾಗಿ ಹೇಳ್ತಾ ಇದ್ದೆ, ನೋಡಪ್ಪ, ಬರೆದಿರೋ ಪುಸ್ತಕನೇ ಓದೋ ಜನ ಇಲ್ಲ, ಈಗ ಒಂದು ಪುಸ್ತಕ ಬರೆದು ನಿನ್ನ ತಲೆಗೆ ಯಾಕೆ ಭಾರ ಕೊಡಲಿ ಅಂತ ಹೇಳ್ತಾನೆ ಇದ್ದೆ. ಆದರೂ ಕೆಲವರು ಸುಮಾರು ಸಮಯದಿಂದ ಒತ್ತಾಯನೇ ಮಾಡ್ತಾಯಿದ್ರು, ಇಲ್ಲ ನಿಮ್ಮ ಅನುಭವಗಳನ್ನೆಲ್ಲ ಏನಾದರೂ ಒಂದು ಬರೀರಿ ಅಂತ. ಆದರೂ ನಾನು ಸುಮಾರು ವರ್ಷಗಳಿಂದ ಇದೊಂದು ಕೆಲಸವನ್ನು ತಪ್ಪಿಸ್ಕೊಂಡೇ ಬರ್ತಾಯಿದ್ದೆ. ನಮ್ಗೆ ಹೇಳೋದು ಯಾವಾಗಲೂ ಜ್ಞಾನ ಪುಸ್ತಕದಲ್ಲಿಲ್ಲ, ಮಸ್ತಕದಲ್ಲಿ ಅಂತ. ನಾವು ಏನೇ ಒಂದು ವಿಚಾರವನ್ನು ಮಸ್ತಕದಲ್ಲಿ ಹಾಕ್ಕೊಳ್ಬೇಕು. ತಲೆ ಒಳಗಡೆಗಿದ್ದಾಗ ಅದು ನಮಗೆ ಯಾವಾಗಲೂ ಅದು ಪ್ರಯೋಜನಕ್ಕೆ ಬರ್ತದೆ. ನೀವು ಯಾವುದೋ ಒಂದು ವಿಚಾರವನ್ನು ಎಲ್ಲಾದರೂ ಹೋಗ್ತೀರಿ, ಯಾವುದೋ ಕ್ಲಾಸ್ಗೆ ಹೋಗ್ತೀರಿ, ಬರೆದು ಇಟ್ಕೊಳ್ಳೋ ಅಭ್ಯಾಸ ಇಟ್ಕೊಳ್ಳೋದು ಕೆಲವ್ರಿಗೆ ಇರ್ತದೆ. ಬರೆದು ಇಟ್ಕೊಂಡ್ಮೇಲೆ ಏನಾಗ್ತದೆ ಅಂತ ಹೇಳಿದ್ರೆ, ಓ ಬರೆದು ಇಟ್ಟಿದ್ದೀನಲ್ಲ, ಇನ್ನು ಯಾವಾಗಾದ್ರೂ ಒಂದು ಸಲ ನೋಡಿದ್ರೆ ಸಾಕು, ಈ ಥರ ನಮ್ಮಲ್ಲಿ ತುಂಬ ಜನರಿಗೆ ಆಗ್ತದೆ. ಇನ್ನು ಆಮೇಲೆ ಏನಾಗ್ತದೆ, ಕೆಲವರು ಎಲ್ಲೆಲ್ಲಿ ಅಲ್ಲಿ ಇಲ್ಲಿ ಪುಸ್ತಕಗಳನ್ನ ಹುಡುಕ್ತೀರಿ ನೀವು. ಅದಕ್ಕೆ ಒಂದು ಕಡೆ ಒಬ್ಬ ಕವಿ ಹೇಳಿದಾನೆ, ನಾವು ಕಷ್ಟಪಟ್ಟು ಒಂದು ಬುಕ್ಕನ್ನು ತರ್ತೀವಿ, ಭಾಳ ಕಷ್ಟಪಟ್ಟು ತರ್ತೀವಿ, ತಂದು ಮನೇಲಿ ಇಟ್ಟಿರ್ತೀವಿ. ಇದೆಲ್ಲ ಏನು ಅನ್ವಯಿಸ್ತದೆ ಅಂತ ಹೇಳಿದ್ರೆ, ನಮಗೆ ಒಂದು ವಸ್ತು ಬೇಕು ಅಂತ ಇರುವಷ್ಟು ಕುತೂಹಲ ಸಿಕ್ಕದಾಗಿರಲ್ಲ ಅಂತ. ಈ ಒಂದು ಬುಕ್ ಇಂಪಾರ್ಟೆಂಟ್ ಇದೆ ಅಂತ ಇಟ್ಕೊಳ್ಳಿ, ನಿಮಗೆ ಎಲ್ಲೋ ಕಷ್ಟಪಟ್ಟು ಹುಡುಕಿ ಅಲ್ಲಿಂದ ತರಿಸ್ತೀರಿ, ಅದು ನಿಮ್ಮ ಕೈಗೆ ಸಿಕ್ಕಿದ ಮೇಲೆ ಅದು ನಿಮಗೆ ಅದರಷ್ಟು ಮಹತ್ವ ಇರಲ್ಲ. ಯಾಕೆಂದರೆ ಆ ಪುಸ್ತಕ ನನ್ನ ಹತ್ರ ಇದೆಯಲ್ಲ ಅಂದ್ಬಿಟ್ಟು ನೀವು ಇಟ್ಟಿರ್ತೀರಿ. ಅದರಿಂದ ನಾನು ಕೃಷಿಯ ಬಗ್ಗೆ ಯಾವುದೇ ಪುಸ್ತಕಗಳನ್ನ ಬರೆದಿಲ್ಲ. ಮತ್ತು ಕೃಷಿಯ ಬಗ್ಗೆ ನಾವು ಬುಕ್ ಬರೆಯೋಕ್ಕೂ ಆಗಲ್ಲ, ಕಷ್ಟ ಅದು. ಯಾಕೆಂದರೆ ನಮ್ಮ ಕರ್ನಾಟಕದಲ್ಲಿ 70 ಕಿಲೋಮೀಟ್ರ್ ಒಂದು ವಾತಾವರಣ. ನಾನು ಯಾವುದೋ ಒಂದು ಡಿಸೈನ್ನ ತೆಂಗಿನ ಗಿಡ ಈ ಥರ ನಡಿ ಅಂತ ಹೇಳ್ತೀನಿ, ಅದನ್ನ ಇಡೀ ಕರ್ನಾಟಕಕ್ಕೆ ಒಂದೇ ಡಿಸೈನ್ ಆಗಲ್ಲ. ಅಥವಾ ಯಾವುದೋ ಒಂದು ತೋಟವನ್ನು ಈ ಕ್ರಮದಲ್ಲಿ ಮಾಡಿ ಅಂತ ಹೇಳ್ತೀನಿ, ಇಡೀ ಭಾರತಕ್ಕೆ ಅದೊಂದು ಕ್ರಮ ಆಗಲ್ಲ. ಅದೆಲ್ಲ ಬೇರೆ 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 ವ್ಯತ್ಯಾಸಗಳಿರ್ತವೆ. ಅದರಿಂದ ಅದನ್ನು ಪುಸ್ತಕದಲ್ಲಿ ಕೊಡೋದು ನನಗೆ ಕಷ್ಟ ಅನ್ನಿಸ್ತು. ಇತ್ತೀಚಿನ ದಿನಗಳಲ್ಲಿ ನಾನು ಗಮನಿಸ್ತಾ ಇದ್ದೆ, ನನ್ನ ಯೋಗ ಕ್ಲಾಸು, ಆಮೇಲೆ ಆರೋಗ್ಯದ ಬಗ್ಗೆ ನಾನು ಜನರಿಗೆ ಹೋಗಿ ಅಪ್ರೋಚ್ ಮಾಡ್ತಾ ಇದ್ದಿದ್ದು, ಇದೆಲ್ಲ ಯೋಚನೆ ಮಾಡುವಾಗ ನಾನು ಜಾಸ್ತಿ ಟೀಚರ್ಸ್ಗಳಿಗೆ ಕ್ಲಾಸ್ ತಗೊಂಡಿರೋದು. ಬಹುತೇಕ ಕರ್ನಾಟಕದಲ್ಲಿ ಒಂದು 80% ಟೀಚರ್ಸು ನನಗೆ ಪರಿಚಯ ಇರ್ಬೋದು ಅಂತ. ಅಂದರೆ ಎಲ್ಲ ನನ್ನ ಕ್ಲಾಸನ್ನ ಅಟೆಂಡ್ ಮಾಡಿರೋರೇ ಇರ್ತಾರೆ. ಅದರಲ್ಲೂ ವಿಶೇಷವಾಗಿ ಮೈಸೂರು, ಮಂಡ್ಯ, ಹಾಸನ, ಕೊಡಗು, ಇಲ್ಲಿ ಒಂದು 80% 90% ಟೀಚರ್ಸ್ನ ನಾನು ಅಪ್ರೋಚ್ ಮಾಡಿದ್ದೀನಿ. ಅವ್ರದ್ದು ನನ್ನ ಸಂಪರ್ಕದಲ್ಲಿ ಇದ್ದಾರೆ ಅವರೆಲ್ಲ.
ಯಾವ ಟೀಚರ್ ಸರ್ ಅವರು?
High school, middle school, school teachers.
ಹಾಂ ಹಾಂ, ಸ್ಕೂಲ್ ಟೀಚರ್ಗಳು. ಅವ್ರು ಏನಕ್ಕೆ ನಿಮ್ಮನ್ನು ಸಂಪರ್ಕ ಮಾಡ್ತಾರೆ?
ಏನಾಗ್ತಂದರೆ ಈ ಟೀಚರ್ಸ್ಗಳಿಗೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ CRPಗಳು, BRPಗಳದು ಅಲ್ಲಿ ಏನು ಮಾಡ್ತಾರೆ ಅಂದರೆ, ಪ್ರತಿ ಒಂದೊಂದು ಜಿಲ್ಲೆಯಲ್ಲಿ ಒಂದು 2 ತಿಂಗಳಿಗೆ 3 ತಿಂಗಳಿಗೆ ಒಂದೊಂದು ಅವರಿಗೆ ಒಂದು ತರಬೇತಿಗಳಿರ್ತವೆ, ಟ್ರೈನಿಂಗ್ಗಳಿರ್ತವೆ.
ಓಕೆ.
ಆ ಟ್ರೈನಿಂಗ್ ಅಂತ ಅಂದರೆ ಅವ್ರಿಗೆ ಯಾವುದೋ ಒಂದು ಸ್ಟೇಟಲ್ಲಿ ಯಾವುದೋ ಒಂದು ವಿಷಯವನ್ನು ಇಂಪ್ಲಿಮೆಂಟ್ ಮಾಡಬೇಕು.
ಆ ಇಂಪ್ಲಿಮೆಂಟ್ ಮಾಡಿದ್ರ ಬಗ್ಗೆ ಒಂದು 5 ಜನ ಹೋಗಿ ಯಾವುದೋ ಬೇರೆ ಸ್ಟೇಟಿಂದ ಟ್ರೈನಿಂಗ್ ತೊಗೊಂಡು ಬರ್ತಾರೆ. ಅವ್ರು ಬಂದು ನಮ್ಮ ಕರ್ನಾಟಕದಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ಎಲ್ಲ ತಾಲೂಕಿಂದ ಅಥವಾ ಎಲ್ಲ ಜಿಲ್ಲೆಯಿಂದ 10-10 ಟೀಚರ್ಸ್ಗಳನ್ನ ತಗೊಂಡು ಬಂದು ಒಂದು ಕಡೆ ಕೇಂದ್ರೀಕರಿಸ್ತಾರೆ. ಈಗ ಡಯಟ್ ಅಂತ ಹೇಳುವಂಥ ಜಾಗ ಇರ್ತಲ್ಲ, ಅಲ್ಲಿ ಅವ್ರನ್ನ ಕೇಂದ್ರೀಕರಿಸಿ ಅಲ್ಲಿ ಅವರಿಗೆ 4 ದಿನ 5 ದಿನ ನಿರಂತರ ಒಂದು ತರಗತಿ ಕೊಡ್ತಾರೆ. ಆ ತರಗತಿಯಲ್ಲಿ ಕೊಟ್ಟಾಗ ಏನು ಮಾಡ್ತಾರೆ ಅಂದರೆ ಅದರಲ್ಲಿ ಒಂದು ಸಬ್ಜೆಕ್ಟ್ ಇರ್ತದೆ, ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು ಹೇಗೆ, ಅಥವಾ ನಮ್ಮ ಸ್ಟ್ರೆಸ್ಸನ್ನು ಹೇಗೆ ಕಡಿಮೆ ಮಾಡ್ಕೊಳ್ಳೋದು, ನಮ್ಮ ವೃತ್ತಿ ಜೀವನದಲ್ಲಿ ನಾವು ಒತ್ತಡದಿಂದ ಹೇಗೆ ನಿವಾರಣೆ ಆಗಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೊಂದು ಕ್ಲಾಸ್ ಇರ್ತದೆ. ಆ ಕ್ಲಾಸಿಗೆ ನನ್ನನ್ನು ಯಾರೋ 4-5 ಜನ ನನ್ನ ಕ್ಲಾಸನ್ನು ಅಲ್ಲಿ ಇಲ್ಲಿ ಕೇಳಿ ನನ್ನನ್ನು ಬರ ಮಾಡಿಕೊಂಡ್ರು. ಅದರಲ್ಲೂ ವಿಶೇಷವಾಗಿ ನಮ್ಮ ಡಾಕ್ಟರ್ ದೊಡ್ಡೇಗೌಡರು ಕೆ ಆರ್ ನಗರದಲ್ಲಿದ್ದಾಗ ಅವರು BRC ಆಗಿದ್ದರು. ಅಲ್ಲಿ ಇದ್ದಾಗ ಅವರು ಕೆ ಆರ್ ನಗರ ತಾಲೂಕಿನಲ್ಲಿ ಪ್ರತಿ ಟೀಚರ್ಸ್ಗಳಿಗೂ ಈ ಸ್ಟ್ರೆಸ್ ಮ್ಯಾನೇಜ್ಮೆಂಟು, ಒತ್ತಡ ನಿವಾರಣೆನ ಹೇಗೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಅವ್ರು ಹೆಚ್ಚು ಕ್ಲಾಸ್ ಕೊಡಿಸಿದ್ರು. ಆಮೇಲೆ ಅವರು ಮೈಸೂರಿಗೆ ವರ್ಗಾವಣೆ ಆಗಿ ಬಂದಮೇಲೆ ಡಯಟಲ್ಲಿ ಅವ್ರಿಗೆ ತುಂಬ ಸಂಪರ್ಕ ಇತ್ತು. ಅವ್ರು ಮೊದಲು ಹಾಸನ ಡಯಟಲ್ಲೂ ಕೆಲಸ ಮಾಡಿದರು. ಆಮೇಲೆ ಮೈಸೂರು ಡಯಟಿಗೆ ಬಂದಾಗ ಅಲ್ಲಿ ಕೆಲವು ಅಧಿಕಾರಿಗಳನ್ನೆಲ್ಲ ಭೇಟಿ ಮಾಡಿ ಇಂಥ ಶಿಬಿರಗಳು ನಡೆದಾಗ ನಮ್ಮನ್ನು ಒಂದು ಕ್ಲಾಸಿಗೆ ಹೋಗಲಿಕ್ಕೆ ಅವಕಾಶ ಮಾಡಿಕೊಟ್ಟವರು ಡಾಕ್ಟರ್ ದೊಡ್ಡೇಗೌಡರು. ಆಮೇಲೆ ಇದು ಎಲ್ಲೋ ಒಂದು ಕಡೆ ಒಂದು 200-300 ಜನ ಟೀಚರ್ಸ್ ಬರ್ತಾರೆ ಅಂದರೆ ಅದಕ್ಕೆ ಒಂದೊಂದು ಜಾಗದ ಒಂದು ವ್ಯವಸ್ಥೆ ಮಾಡಬೇಕಾಗ್ತದೆ. ಅನೇಕ ಬಾರಿ ನಮ್ಮ ಸುತ್ತೂರು JSS ಅಲ್ಲಿ ಅವರಿಗೆಲ್ಲ ಒಂದು ಆಶ್ರಯ ಮಾಡಿ ಅಲ್ಲೊಂದು ಟ್ರೈನಿಂಗ್ ಇರ್ತದೆ. ಅಲ್ಲಿ ಮಾಡಿದಾಗಲೂ ನಾನು ಒಂದು 7-8 ಕ್ಲಾಸ್ಗಳಲ್ಲಿ ಹೋಗಿದ್ದೀನಿ, ಮೈಸೂರು ಡಯಟ್ ಕ್ಲಾಸ್ಗೆ ಹೋಗಿದ್ದೀನಿ. ಹೀಗೆಲ್ಲ ಅಲ್ಲಿ ಟೀಚರ್ಸ್ಗಳು ಬಂದಾಗ ನಾವು ಅವ್ರಿಗೊಂದು ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳೋದು ಹೇಗೆ, ಕೆಲಸದ ಸಮಯದಲ್ಲಿ ಅವ್ರಿಗೆ ಒತ್ತಡ ಆದಾಗ ಏನು ಪ್ರಾಣಾಯಾಮ ಮಾಡೋದು, ಏನು ಯೋಗ ಮಾಡೋದು, ಏನು ಆಹಾರ ತಿನ್ನಬೇಕು, ಏನಿದೆ ವಿಚಾರ ಮಾಡಬೇಕು, ನಿಂತ್ಕೊಂಡೇ ಮಾಡುವಂಥ ಆಸನಗಳು ಯಾವುದು, ಆಮೇಲೆ ನಾವು ಹೇಗೆ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು, ಸ್ವಚ್ಛತೆ. ಈಗ ಸ್ವಚ್ಛ ಭಾರತ ಅಭಿಯಾನದಲ್ಲೂ ಟೀಚರ್ಸ್ಗಳು ಟ್ರೈನಿಂಗ್ ಕೊಟ್ಟಾಗ ಎಲ್ಲ ಹೊರಗಡೆನ ಸ್ವಚ್ಛ ಮಾಡೋದ್ರ ಬಗ್ಗೆ ಹೇಳ್ತಾರೆ. ನಾನು ನನ್ನ ಕ್ಲಾಸಲ್ಲಿ ನಿಮ್ಮನ್ನು ಸ್ವಚ್ಛ ಮಾಡ್ಕೊಳ್ಳೋದು, ನಿಮ್ಮ ದೇಹವನ್ನು, ನಿಮ್ಮ ಆರೋಗ್ಯವನ್ನು ಸ್ವಚ್ಛ ಮಾಡ್ಕೊಳ್ಳೋದ್ರ ಬಗ್ಗೆ ನಾನು ನನಗೆ ತಿಳಿದ್ರಿಂದ ನಾನು ಹೇಳ್ತಾ ಇದ್ದೆ. ಹೇಳ್ತಾ ಹೇಳ್ತಾ ನನಗೆ ಏನಾಯಿತು ಅಂದರೆ, ಏನಪ್ಪ 2 ಡಿಗ್ರಿ 3 ಡಿಗ್ರಿ ತಗೊಂಡಿರ್ತಾರಲ್ಲ, ಇವ್ರಿಗೆ ಈ ವಿಚಾರನೂ ಗೊತ್ತಿಲ್ವಾ ಅನ್ನೋ ಆಶ್ಚರ್ಯ ನನ್ನಲ್ಲಿ ಸ್ಟಾರ್ಟ್ ಆಯಿತು. ನಾನು ಕ್ಲಾಸ್ ಮುಗಿದ ಮೇಲೆ ನೂರಾರು ಟೀಚರ್ಸ್ಗಳು ಬಂದು ನನ್ನ ಸುತ್ತೋರು ಇವರು, ಅವ್ರ ವೈಯಕ್ತಿಕ ಸಮಸ್ಯೆಗಳನ್ನ ಕೇಳೋರು. ಅದೆಲ್ಲ ಅವ್ರ ವೈಯಕ್ತಿಕ ಸಮಸ್ಯೆಗಳು ಹೆಂಗಿತ್ತು ಅಂತ ಹೇಳಿದ್ರೆ, ಅದು ಬೆಳ್ಳುಳ್ಳಿಲಿ, ಮೆಣಸಿನಕಾಳಲ್ಲಿ, ಮೂಗಲ್ಲಿ ತಗೊಳ್ಳೋ ಉಸಿರಲ್ಲಿ, ಉಪ್ಪು ಕಡಿಮೆ ಮಾಡ್ಕೊಳ್ಳೋದ್ರಲ್ಲಿ, ಆಹಾರವನ್ನು ಊಟದಿಂದ ಊಟಕ್ಕೆ ಗ್ಯಾಪ್ ಕೊಡೋದ್ರಲ್ಲಿ, ಇಷ್ಟೆಲ್ಲೇ ಇದ್ದಿದ್ದು ಅವ್ರ ಸಮಸ್ಯೆಗಳು.
ಓಕೆ.
ಆದರೆ ಇದನ್ನು 3 ಡಿಗ್ರಿ 4 ಡಿಗ್ರಿ ತಗೊಂಡು ದೊಡ್ಡ ದೊಡ್ಡ ರ್ಯಾಂಕಲ್ಲಿದ್ದಾರೆ, ಇವ್ರಿಗೆ ಇಷ್ಟು ವಿಷಯ ಗೊತ್ತಿಲ್ವಲ್ಲ ಅನ್ನೋದು ನನಗೆ ಒಂಥರ ಆಶ್ಚರ್ಯ ಆಯಿತು. ಯಾಕೆಂದರೆ ನಾನು ಓದೋ ಟೈಮ್ನಲ್ಲಿ ದೊಡ್ಡ ವಿದ್ಯಾರ್ಥಿ, ನಾನು ಹಿಂದ್ಗಡೆ ಬೆಂಚಲ್ಲಿ ಕೂತ್ಕೊಳ್ತಾ ಇದ್ದೆ. ಎಷ್ಟೋ ಸರಿ ನನ್ನನ್ನು ಯಾರೋ ಸ್ಕೂಲಲ್ಲಿ ಇನ್ಸ್ಪೆಕ್ಷನ್ ಬಂದಾಗ ಅವ್ರು ನಂಗೆ ರಜಾ ಕೊಟ್ಬಿಡೋರು. ಪ್ರಶ್ನೆ ಕೇಳಿ ಇವನು ಉತ್ತರ ಹೇಳಿದ್ರೆ ನಮ್ಗೆ ಅವಮಾನ ಆಗ್ತದೆ ಅಂತೇಳಿ ಹಂಗೆ ಮಾಡ್ತಿದ್ರು.
ಎಷ್ಟನೇ ಕ್ಲಾಸ್ ಓದಿದ್ದೀರಾ ಸರ್ ನೀವು?
ಅಲ್ಲ, ಅದೇ 4ನೇ ಕ್ಲಾಸ್ 5ನೇ ಕ್ಲಾಸಲ್ಲಿ ಓದುವಾಗ ನಮ್ಗೆ ಆಗಿದ್ದು ಇದು ಸಮಸ್ಯೆ.
ಹಾಂ ಹಾಂ. ಅಲ್ಲ, ನೀವು ಓದಿರೋದು ಎಷ್ಟು?
ಅಯ್ಯೋ ಬಿಡಿ, ಅದು ಬಿಟ್ಬಿಡಿ, ನೀವು ಕೇಳೋಕ್ಕೆ ಹೋಗ್ಬೇಡಿ, ಕೇಳೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ನಾನು ಅಯ್ಯೋ ಬೇಡ ಅದು ಹೇಳಕ್ಕೆ ಹೋದರೆ ನನ್ನ ಹತ್ರಕ್ಕೆ ಯಾರು ಬರೋದೇ ಇಲ್ಲ.
ಅಲ್ಲ, ಒಂದಷ್ಟು ಜನ ಗೊತ್ತಿರಬೇಕು ನಿಮಗೆ.
ಅವರೆಲ್ಲ ಏನೋ ತಿಳ್ಕೊಂಬಿಟ್ಟಿದ್ದಾರೆ, ಇವನು ಎಲ್ಲೋ ಇದ್ದಾನೆ ಅಂತ. ಎಲ್ಲೂ ಇಲ್ಲ ನಾನು, ಆಯಿತಾ.
ಹಾಂ ಹಾಂ
ಆಮೇಲೆ ಶಾಲೆ ಟೈಮಲ್ಲಿ ಇರ್ತಲ್ಲ, ನಿಮ್ಗೆಲ್ಲರಿಗೂ ಗೊತ್ತಿರ್ತಲ್ವ, ಈ ಟೀಚರ್ಸ್ ಕಂಡ್ರೆ ಒಂದು ಭಯ ಒಂದು ಇದ್ದಿರ್ತದೆ. ಆ ಭಯ ನಮಗೆ ಆಗಲೂ ಕಾಡ್ತಾ ಇತ್ತು, ಈಗಲೂ ಕೆಲವು ಟೀಚರ್ಸ್ನ ನೆನೆಸ್ಕೊಂಡ್ರೆ ನನಗೆ ಭಯ ಆಗ್ತದೆ.
ಹಾಂ ಹಾಂ
ಅಂದರೆ ಆವಾಗ ಅಷ್ಟೊಂದು ಶಿಸ್ತಿನ ಜೀವನದಲ್ಲಿ ಇದ್ದವರು, ನಮಗೆ ಅಷ್ಟು ವಿಚಾರವನ್ನು ಹೇಳ್ಕೊಟ್ಟವರು.
ಹಾಂ ಹಾಂ. ಹೌದು.
ಅದು ಇವತ್ತು ಮರೀಲಿಕ್ಕಾಗಲ್ಲ. ಇವತ್ತು ನಾನು ಏನಾದರೂ ಇದೆಲ್ಲ ಜನರಿಗೆ ತಿಳಿಸ್ತಾ ಇದ್ದೀನಿ ಅಂದರೆ, ಕೆಲವು ನಾವು ಪಾಠ ಮಾಡೋಂಥ ಟೈಮಲ್ಲಿ ಕೆಲವು ಟೀಚರ್ಸ್ಗಳು ನಮ್ಮ ಮೇಲೆ ಬೀರಿದ ಒಂದು ಪ್ರಭಾವ ಅದು ಇರಲಿ. ಇವ್ರು ಇಷ್ಟೆಲ್ಲ ಓದಿ B.Ed, M.Ed, M.Phil ಅದೇನೇನೋ ಹೇಳ್ತಾರಲ್ಲಪ್ಪ, ಇವ್ರು ನೋಡಿದ್ರೆ ಇವ್ರಿಗೆ ಇಷ್ಟು ವಿಷಯ ಗೊತ್ತಿಲ್ವಲ್ಲ ಅನ್ನೋದು ನನ್ನ ಮನಸ್ಸಿನಲ್ಲಿ ಒಂಥರ ಇದಾಗ್ತಾಯಿತ್ತು. ಆಮೇಲೆ ಅದನ್ನೆಲ್ಲ ಅವ್ರಿಗೆ ಪರಿಹಾರ ಅಂತ ಹೇಳ್ಕೊಂಡು ಮಾಡ್ತಾ ಇದ್ದೆ. ಆಮೇಲೆ ಈ ಕರೋನಾ ಬಂದ ಮೇಲೆ ಏನಾಯಿತು ಅಂದರೆ, ಈ ಕ್ಲಾಸ್ಗಳು ನಿಂತೋಯ್ತು. ಆಮೇಲೆ ಹೋಗಿ ಅಲ್ಲಿ ಇಲ್ಲಿ ಮೀಟಿಂಗ್ ಮಾಡೋದು ನಿಂತೋಯ್ತು, ತೋಟದಲ್ಲಿ ಕೆಲಸ ಆಯಿತು. ಇನ್ನು ಏನಾದರೂ ಮಾಡಿ ನಾನು ಇವ್ರಿಗೆ ಇಷ್ಟೆಲ್ಲ ವಿಚಾರ ಗೊತ್ತಿಲ್ವಲ್ಲ, ಇದನ್ನೇನು ಮಾಡೋದು ಅಂದ್ಬಿಟ್ಟು ಯಾರೋ ನನಗೆ ಫೋನಲ್ಲಿ ರೆಕಾರ್ಡಿಂಗ್ ಮಾಡಿ, ವಾಯ್ಸ್ ರೆಕಾರ್ಡಿಂಗ್ ಮಾಡಿ ಫಾರ್ವರ್ಡ್ ಮಾಡೋದನ್ನೆಲ್ಲ ನನಗೆ ಹೇಳ್ಕೊಡ್ತಾಯಿದ್ರು. ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡೆ ನಾನು ಇವ್ರ ಹತ್ರ. ಆಮೇಲೆ ಏನು ಮಾಡಿದೆ, ದಿನಕ್ಕೊಂದು ವಾಯ್ಸ್ ಮೆಸೇಜ್ ಬಿಡೋಕ್ಕೆ ಶುರು ಮಾಡಿದೆ. ಹೆಂಗೆ ಒಂದು 15 ನಿಮಿಷ.
ಓಕೆ.
ಅದನ್ನು ಏನು ತಿಳ್ಕೊಂಡು 10 ದಿನ ಹೇಳ್ತೀನಿ, ಆಮೇಲೆ ನೋಡುವ ಇದು ಹೆಂಗೆ ಬರ್ತದೆ ನೋಡಿಕೊಂಡು ಆಮೇಲೆ ಮುಂದುವರ್ಸುವ ಅಂತ. ನಾನು ಶುರು ಮಾಡಿದ ದಿನದಲ್ಲಿಂದ ನವಂಬರು 1ನೇ ತಾರೀಕು ಕನ್ನಡ ರಾಜ್ಯೋತ್ಸವ ದಿನ ನಾನು ಶುರು ಮಾಡಿದ್ದು. 2021ನೇ ಇಸ್ವಿಲಿ ಶುರು ಮಾಡಿದೆ. 21ನೇ ಇಸ್ವಿ ನಾನು ಕನ್ನಡ ರಾಜ್ಯೋತ್ಸವದ 1ನೇ ತಾರೀಕಿಂದ ಶುರು ಮಾಡಿದ ವಿಚಾರ 5 ದಿನ 10 ದಿನದಲ್ಲಿ ಮುಗಿಸ್ತೀನಿ ಅಂತ ಹೋಗಿದ್ದು, ಕೊನೆಗೆ ಅದಕ್ಕೆ ಯಾವ ರೀತಿ ರೆಸ್ಪಾನ್ಸ್ ಬರೋಕ್ಕೆ ಶುರು ಆಯಿತು ಅಂತ ಹೇಳಿದ್ರೆ, ನನಗೆ ನಾನೇ ನಂಬಲಿಲ್ಲ, ಏನು ಇಷ್ಟು ಜನ ಇದಕ್ಕೆ ಸ್ಪಂದಿಸ್ತಾ ಇದ್ದಾರಲ್ಲ ಅಂತ ಆಶ್ಚರ್ಯ ಆಗಿ ಕೊನೆಗೆ ನಮ್ಮ ಒಂದು 130 ಆರೋಗ್ಯ ಗುಂಪು, ಒಂದು 150 ಕೃಷಿ ಗುಂಪಲ್ಲಿ ನನ್ನನ್ನು ಹಾಕೊಂಡಿದ್ದಾರೆ.
ಹಾಂ ಹಾಂ
ಅದು ಯಾರ್ಯಾರು ಹಾಕೊಂಡಿದ್ದಾರೋ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾನು ಅಲ್ಲೆಲ್ಲ ಇದ್ದೀನಿ ನಾನು.
ಹಾಂ ಹಾಂ
ಆಮೇಲೆ ಕೆಲವರು ಏನಾದರೂ ವಿಚಾರ ಹೇಳಿದಾಗ ತೆಗೆದಾಕ್ಬಿಡ್ತಿದ್ರು. ನಾನು ತೆಗೆದಾದರೆ ಇದರಲ್ಲೇ ತೆಗೆದಾಕ್ಬಿಡ್ಲಿ ಅಂದ್ಬಿಟ್ಟು ಆ ಗುಂಪುಗಳಿಗೆಲ್ಲ ಫಾರ್ವರ್ಡ್ ಮಾಡ್ತಾಯಿದ್ದೆ.
ಹಾಂ ಹಾಂ.
ಆಗ ಅವರೆಲ್ಲ ಇಲ್ಲ ಇಲ್ಲ ಇದು ನಮ್ಗೆ ಕಂಟಿನ್ಯೂ ಕಳಿಸ್ಕೊಡಿ, ನಮ್ಗೆ ಕಂಟಿನ್ಯೂ ಕಳಿಸ್ಕೊಡಿ ಅಂತ ಹೇಳ್ತಿದ್ರು. ನಾನು ಅದನ್ನ ಬೆಳಿಗ್ಗೆ ಎದ್ದು 2 ಗಂಟೆಗೆ ಎದ್ದು ರೆಕಾರ್ಡ್ ಮಾಡಿ 3:30 4 ಗಂಟೆ ಆಗ್ಬಿಡೋದು ನನಗೆ ಫಾರ್ವರ್ಡ್ ಮಾಡಬೇಕಾದ್ರೆ.
ಅಲ್ಲ ಸರ್, 7 ಗಂಟೆಗೆ ಯಾಕೆ ಎದ್ದೇಳ್ತೀರಾ? ಮನೆ ಕೊಡ್ಬೇಕಲ್ವ?
ಬೆಳಿಗ್ಗೆ ಅಂದರೆ ಭಾರಿ ಒಳ್ಳೆಯ ಸಮಯ ಅಂದರೆ ಬೆಳಿಗ್ಗೆ ಏಳೋದು 2 ಗಂಟೆಗೆ, ನಮ್ಮ ದಿನಚರಿ ಸ್ಟಾರ್ಟ್ ಆಗೋದೇ 2 ಗಂಟೆಗೆ.
ಏ ಸರ್.
2 ಗಂಟೆ ಭಾರಿ ಒಳ್ಳೆಯ ಸಮಯ. ನಮ್ಮ ಅನೇಕ ಕೆಲಸಗಳನ್ನ ಮಾಡ್ಕೊಳ್ಳೋಕ್ಕೆ ಬೆಳಿಗ್ಗೆ 2 ಗಂಟೆಯಿಂದ 6 ಗಂಟೆವರೆಗೆ ನಮ್ಮದು ತುಂಬ ಕೆಲಸಗಳು ಮಾಡ್ಕೊಳ್ಬೋದು. ಅದೊಂದು ಒಳ್ಳೆಯ ಸಮಯ. ಅದ್ರ ಬಗ್ಗೆ ಮುಂದೆ ಹೇಳ್ತೀನಿ ನಾನು.
ಹಾಂ ಹಾಂ
ಮತ್ತು ರಾತ್ರಿ ಮಲಗೋದು ಬೇಗ ಮಲ್ಬಿಡ್ಬೇಕು, 8 ಗಂಟೆಗೆಲ್ಲ ಮಲ್ಬಿಡ್ಬೇಕು, ಅದು ತುಂಬ ಒಳ್ಳೆಯದು. Early to bed early to rise ಅಂತೇಳಿ ನೀವು ಇಂಗ್ಲೀಷಲ್ಲಿ ಹೇಳ್ತೀರಲ್ವ.
ಓಕೆ.
ನಾವೆಲ್ಲರೂ ಹೇಳೋದಕ್ಕೆ ಅಲ್ರಾಮ ಇಟ್ಕೊಳ್ತೀವಿ ಎಲ್ಲರೂ, ಮಲ್ಗೋದಕ್ಕೆ ಯಾಕೆ ಅಲ್ರಾಮ ಇಟ್ಕೊಳ್ಳಲ್ಲ?
ಹಾಂ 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 ಹಾಂ.
ನಾವು ಮಲ್ಗೋದಕ್ಕೆ ಅಲ್ರಾಮ ಇಟ್ಕೊಂಡ್ರೆ ಹೇಳೋದಕ್ಕೆ ಅಲ್ರಾಮ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಪಕ್ಕದಲ್ಲಿ ಮೊಬೈಲ್ ಬಿಡಲ್ಲ.
ಹೌದು, ಮೊಬೈಲ್ ಬಿಡಲ್ಲ, ಅದೊಂದಿರಲಿ.
ಹಾಂ.
ಆಮೇಲೆ ಏನಾಯಿತು, ನಾನು ಇದನ್ನ ಹಾಕ್ತಾ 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 ಏನಾಯ್ತು ಅಂದರೆ 10 ದಿನ ಆಯಿತು, 15 ದಿನ ಆಯಿತು, ಓ ಬಿಡಪ್ಪ ಒಂದು 50 ದಿನ ಮಾಡಿ ಮುಗ್ಸೋಣ ಅಂತ ಹೇಳಿದ್ರೆ ಅಷ್ಟು ಸುಲಭದಲ್ಲಿ ಬಿಡಲಿಲ್ಲ. ಯಾವ ಥರ ಇತ್ತು ಜನರಿಗೆ ಅಂದರೆ, ಅನೇಕ ರಾಜ್ಯದ ಮೂಲೆ ಮೂಲೆಯಿಂದ ವಿದೇಶದಲ್ಲೂ ವಾಕ್ ಮಾಡುವಾಗ ಆ ಗ್ರೂಪನ್ನೆಲ್ಲ ಫ್ರೆಂಡ್ಸ್ಗಳು ಚರ್ಚೆ ಮಾಡ್ತಾಯಿದ್ರು, ಇವತ್ತೇನು ಹಾಕಿದ್ದಾರೆ ಹೇಳಿ ಕೇಳಿಸ್ಕೊಳ್ಳೋಣ, ಒಂದು 15 ನಿಮಿಷ ಕೇಳಿಸ್ಕೊಂಡು ಮುಂದಕ್ಕೆ ಹೋಗ್ತಾಯಿದ್ರು. ಆಮೇಲೆ ಒಂದು ದಿನ ಏನೋ ನಂದು ಕರೆನ್ಸಿ ಹಾಕ್ಸೋದೇನೋ ಲೇಟ್ ಆಯಿತು ಅಂದ್ಬಿಟ್ಟು ಅವತ್ತು ನನಗೆ ಬೆಳಿಗ್ಗೆ ಫಾರ್ವರ್ಡ್ ಮಾಡೋಕ್ಕಾಗಲಿಲ್ಲ. ಅವತ್ತು ಬಂದ ಮೆಸೇಜ್ ನೋಡ್ಬಿಟ್ರೆ ಅದೇನೋ ಒಂದು 30 ದಿನಕ್ಕೋ 40 ದಿನಕ್ಕೋ ಒಂದು ಸಲ ಕರೆನ್ಸಿ ಹಾಕ್ಸಿದ್ರೆ ಅವರೇ ಕಟ್ ಮಾಡ್ತಾರಲ್ಲಪ್ಪ, ಆ ಥರ ಕಟ್ ಮಾಡಿಬಿಟ್ರೆ ಅವತ್ತು ಯಾವ ಮೆಸೇಜು ಹೋಗಲಿಲ್ಲ.
ಹೌದು. ಹಾಂ ಹಾಂ
ಆಗ ಎಷ್ಟು ಫೋನ್ಗಳು ಬರೋಕ್ಕೆ ಶುರು ಆಯಿತು ಅಂತ ಹೇಳಿದ್ರೆ, ಅರೆ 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 ಏನು ಇದನ್ನ ಇಷ್ಟು ಇವರು ಕುತೂಹಲದಲ್ಲಿ ಕಾಯ್ತಾ ಇದ್ದಾರೆ. ಕೆಲವ್ರು ಹೇಳ್ತಾ ಇದ್ರು, ನಾವು ಇದನ್ನು ವಾಕ್ ಮಾಡೋ ಗ್ರೂಪಲ್ಲಿ ನಾವು ಚರ್ಚಿಸಿದ್ರೆ ಹೋಗೋದಿಲ್ಲ.
ಹಾಂ ಹಾಂ.
ಆಮೇಲೆ ಅನೇಕರು ಶಾಲಾ ಟೀಚರ್ಸ್ಗಳು ಸ್ಕೂಲ್ ಮಕ್ಕಳಿಗೆ ಪಾಠ ಮಾಡೋಕ್ಕೆ ಮೊದಲು ಫಸ್ಟ್ ಪೀರಿಯಡ್ ಮಾಡೋಕ್ಕೆ ಮೊದಲು ಅದನ್ನ ಹಾಕಿಸ್ಕೊಂಡು ಮಾಡ್ತಾಯಿದ್ರು.
ಓಕೆ.
ಓ, ಇದು ಇಷ್ಟು ಒಂದು ಇದಾಯ್ತಾ ಅಂತ ಅಂದ್ಬಿಟ್ಟು ನಾನು 100 ದಿನದ ಗಂಟ ಮಾಡ್ತೀನಪ್ಪ ಅಂದ್ಬಿಟ್ಟು ಒಂದು ತೀರ್ಮಾನಕ್ಕೆ ಬಂದೆ.
ಹಾಂ ಹಾಂ
100 ದಿನ ಆದಮೇಲೂ ಇದು ನಿಲ್ಲಿಸೋ ಥರ ಕಾಣಲಿಲ್ಲ. ಅಂದರೆ ದಿನಕ್ಕೆ ಒಂದು ಸಬ್ಜೆಕ್ಟ್ ಕೊಡ್ತಾಯಿದ್ದೆ ನಾನು. ಏನದಂದ್ರೆ ಭಾಳ ಸಿಂಪಲ್, ಅದು ನಮ್ಮ ದಿನನಿತ್ಯದಲ್ಲಿ ಮಾಡುವಂಥ ಸಣ್ಣ ಸಣ್ಣ ವ್ಯತ್ಯಾಸಗಳನ್ನ ಸರಿಪಡಿಸ್ಕೊಳ್ಳೋದು ಅಷ್ಟೇ.
ಹಾಂ ಹಾಂ.
ಇದು ಕೊನೆಗೆ 100 ದಿನ ಆಯಿತು, 150 ದಿನ ಆಯಿತು, ಕೊನೆಗೆ 200 ದಿನದವರೆಗೂ ಇದು ನಿರಂತರವಾಗಿ ನಡೀತು.
ಓಕೆ.
ಕೊನೆಗೆ ಇದನ್ನು ಕೆಲವರು ಬರೀ ಅದನ್ನು ಕೇಳಿಸ್ಕೊಂಡು ರಿಪೇರಿ ಆದವರೇ, ಅವರೇ ಸ್ವಂತ ರಿಪೇರಿ ಆಗ್ಬಿಟ್ರು. ನನ್ನ ಮುಖನೂ ನೋಡಿಲ್ಲ, ಅವ್ರು ನಮಗೆ ಪರಿಚಯನೂ ಇಲ್ಲ, ಏನೂ ಇಲ್ಲ. ಆಮೇಲೆ ಇದರಲ್ಲಿ ದೊಡ್ಡ ದೊಡ್ಡವರು ಎಲ್ಲರೂ ದೊಡ್ಡ ದೊಡ್ಡ ಸ್ಥಾನದಲ್ಲಿರೋರು, ಏನೋ ಗುರುಗಳೇ ನೀವು 200 ದಿನ ನೀವು ಹೇಳಿದ್ರಿ, ಎಲ್ಲವನ್ನೂ ನಾವು ಚೆನ್ನಾಗಿ ಗ್ರಹಿಸಿ ಇಟ್ಕೊಂಡಿದ್ದೀವಿ, ನಮ್ಗೆ ತುಂಬ ಅನುಕೂಲ ಆಗಿದೆ, ನಮ್ಮನ್ನೆಲ್ಲರನ್ನೂ ಸೇರಿಸಿ ಒಂದಿನ ಮೀಟಿಂಗ್ ಮಾಡಿ ಅಂದರು. ಇದೇನಾಯ್ತು ಅಂದರೆ ನವಂಬರ್ 1 ಶುರು ಮಾಡಿ 22ನೇ ಇಸ್ವಿ ನಮ್ಮ ಯೋಗ ಡೇಗೆ ಇದು ಎಂಡಾಯಿತು.
ಓಕೆ.
ಜೂನ್ 21ಕ್ಕೆ ನೋಡಿ, ಒಳ್ಳೆ ದಿನ ಶುರುವಾಗಿ ಒಳ್ಳೆ ದಿನವೇ ಎಂಡಾಯಿತು.
ಹಾಂ ಹಾಂ.
ಯೋಗ ಡೇಗೆ ಶುರು ಆಯಿತು. ಆಮೇಲೆ 200ನೇ ದಿನದ ಸಮಾರೋಪ ಸಮಾರಂಭ ಮಾಡುವ ಅಂದ್ಬಿಟ್ಟು ಒಂದು 15 ಜನ 20 ಜನ ಕರೆಸಿ ಮಾಡುವ ಅಂದ್ಬಿಟ್ಟು ತೋಟದಲ್ಲಿ ಮಾಡಾಗ ಒಂದು 300ಕ್ಕೂ ಹೆಚ್ಚು ಜನ ಅವತ್ತು ಅದು ಏನು ರಾಜ್ಯದ ಮೂಲೆ ಮೂಲೆ, ಬಾಗಲಕೋಟೆ, ಬೀದರು, ಬೆಳಗಾಮು, ಬೇರೆ ಬೇರೆ ರಾಜ್ಯದಿಂದ ಎಲ್ಲರೂ ಬಂದರು ಅವತ್ತು.
ಓಕೆ.
ನನಗೆ ಓಹೋ ಇದರಲ್ಲಿ ಏನೋ ವಿಷಯ ಇದೆ ಅಂತ ನನಗೂ ಅದನ್ನು ನಂಬಲಿಕ್ಕೆ ಆಗಲಿಲ್ಲ. ಅದರಲ್ಲಿ ಅದಷ್ಟು ವಿಶೇಷತೆ ಇದೆ ಅಂತ ನನಗೆ ಆಮೇಲೆ ಅರ್ಥ ಆಯಿತು.
ಹಾಂ.
ಆ ಸಭೆಯಲ್ಲಿ ನಮ್ಮ ಒಂದು 250-300 ಜನ ಬಂದವರಲ್ಲಿ ಅನೇಕ ಜನ ಅದನ್ನು ಬರೀ ಫಾಲೋ ಮಾಡಿ ರಿಪೇರಿ ಆದವ್ರೆ. ತೂಕ ಕಮ್ಮಿ ಆದವರು, ಶುಗರ್ ಕಂಟ್ರೋಲ್ ಆದವರು, BP control ಆದವರು, ಆಮೇಲೆ ಮನೇಲಿ ಕಿರಿಕಿರಿ ಮಾಡ್ಕೊಳ್ಳೋರು, ಎಲ್ಲ ಥರದ ಸಮಸ್ಯೆಗಳನ್ನು ಸರಿ ಮಾಡ್ಕೊಂಡು ಆಮೇಲೆ ಮನಸ್ಸು ಬೇಸರ ಆಗಿ ಒಂದಾದವರು, ಇವರೆಲ್ಲರೂ ಅವತ್ತು ಬಂದರು.
ಓಕೆ.
ನನಗಾಯ್ತು ಇದು ಎಂಥ ಒಂದು ಮಿಲನಾದ ಜಾಗ ಆಯ್ತಲ್ಲ ಅಂತ.
ಹಾಂ ಹಾಂ.
ಆಮೇಲೆ ನಮ್ಮ ತೋಟಗಾರಿಕೆ ಇಲಾಖೆಯಲ್ಲಿ ನಿರ್ದೇಶಕರಾಗಿ ರಿಟೈರ್ಡ್ ಆಗಿರುವಂಥ ಮರಿಗೌಡರು ಅವರು ಇದು ಬರೀ ಈ ಥರ ವಾಯ್ಸ್ ಮೆಸೇಜಲ್ಲಿ ನಿಲ್ಲಬಾರ್ದು, ಇದನ್ನೊಂದು ಪುಸ್ತಕ ಯಾಕೆ ಮಾಡಬಾರ್ದು ಅಂತ ಅವತ್ತೊಂದು ದಿನ ಹೇಳಿದ ಮೇಲೆ ಇದನ್ನು ವೆಂಕಟೇಶ್ ಅವರು ಗಮನಿಸಿ ಅಲ್ಲಿ ಅವರು ಅದನ್ನೇನು ಮಾಡಿದ್ರು, ಒಂದು ಪುಸ್ತಕ ರೂಪಕ್ಕೆ ತರಬೇಕು ಅಂತೇಳಿ ಪ್ರಯತ್ನ ಪಟ್ಟರು.
ಹಾಂ ಹಾಂ. ಓಕೆ.
ಅದಕ್ಕೆ ನನ್ನನ್ನೇನೋ ಕೇಳಿದ್ರು, ನಾನು ಹೇಳಿದೆ ನೀವು ಏನು ಬೇಕಾದರೂ ಮಾಡಿಯಪ್ಪ,
ಹಾಂ.
ಆದರೆ ಇದು ಜನರಿಗೆ ವಿಷಯ ಮುಟ್ಟಿದ್ರೆ ಸಾಕು
ಹ್ಞೂ ಹ್ಞೂ.
ಅಂತ ಹೇಳಿ ಅದು ನಾನು ಆವಾಗ ಶುರು ಮಾಡಿದ್ದೇನಪ್ಪ ಅಂದರೆ, ಪ್ರತಿದಿನ ಬೆಳಗ್ಗೆ ನನ್ನ ಆರೋಗ್ಯ, ನನ್ನ ಆಹಾರ, ನನ್ನ ಜವಾಬ್ದಾರಿ ಅಂತ. ಅಂದರೆ ನನ್ನ ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ನನ್ನ ಆಹಾರ ಬದಲಾಗಬೇಕು, ನನ್ನ ಆಹಾರ ಬದಲಾಗಬೇಕಾದ್ರೆ ನಾನು ಜವಾಬ್ದಾರಿ ತಗೊಳ್ಬೇಕು.
ಹಾಂ ಹಾಂ.
ನಾನು ಯಾವುದೋ ಒಬ್ಬ ಮೇಲಧಿಕಾರಿ, ನನಗೆ ಇಷ್ಟು ಸಂಬಳ ಬರ್ತದೆ, ಎಷ್ಟೋ ದುಡ್ಡು ಬಿಸಾಕಿದ್ರೆ ನನಗೆ ಆಹಾರ ತಂದು ಕೊಡ್ತಾನೆ ಅಲ್ಲ, ಅದಲ್ಲ, ನಿಂದು ಜವಾಬ್ದಾರಿ ಇದೆ.
ಹಾಂ ಹಾಂ.
ನಿನ್ನ ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ನಿನ್ನ ಆಹಾರ ಸರಿಯಾಗಬೇಕು, ನಿನ್ನ ಆಹಾರ ಸರಿಯಾಗಬೇಕಾದ್ರೆ ನಿಂದು ಜವಾಬ್ದಾರಿನೂ ಇದೆ ನಿನಗೆ.
ಹಾಂ.
ನೀನು ಬರೀ ಜವಾಬ್ದಾರಿನ ತಪ್ಪಿಸ್ಕೊಳ್ಳೋ ಕೆಲಸ ಮಾಡಬಾರ್ದು. ಅಂದರೆ ನೀವೆಲ್ಲರೂ ಕೃಷಿಗೆ ಬರಬೇಕು, ಅಥವಾ ನಿಮ್ಮ ಮನೇಲಿ ಒಂದು ಕೈ ತೋಟ ಮಾಡ್ಕೊಳ್ಬೇಕು, ಅಥವಾ ನೀವು ರಿಟೈರ್ಡ್ ಆಗೋಕ್ಕೆ ಮೊದಲೇ ಒಂದು 5 ಎಕರೆ ಜಾಗ 1 ಎಕರೆ 2 ಎಕರೆ ಜಾಗ ತಗೊಂಡು ನೀವು ಅಲ್ಲಿ ಬಂದು ವಾಸ ಮಾಡಬೇಕು. ಈ ಆಹಾರವನ್ನು ಇವತ್ತು ರೈತರು, ಅಧಿಕಾರಿಗಳು ಕೀಟನಾಶಕ, ಕಳೆನಾಶಕ, ರಸಗೊಬ್ಬರ ಬಳಸಿ, ಯಥೇಚ್ಛ ಗೊಬ್ಬರ ಬಳಸಿ, ಅವ್ರಿಗೂ ಆಸೆ ಆಕಾಂಕ್ಷೆ ಇದೆ ನಾವು ಶ್ರೀಮಂತರಾಗಬೇಕು ಅಂತ. ನೀವು ಹೆಂಗೆ ಓದ್ಬಿಟ್ಟು ಆಫೀಸರಾಗಿ ಮುಂದೆ ನನಗೆ ಪ್ರಮೋಷನ್ ಬೇಕು, ನಾನೊಂದು ಒಳ್ಳೆ ಮನೆ ಕಟ್ಕೋಬೇಕು, ಒಳ್ಳೆ ಆಸ್ತಿವಂತನಾಗಬೇಕು, ನಿಮ್ಗೆ ಹೆಂಗೆ ಆಸೆ ಇದೆಯೋ ಅದೇ ರೀತಿ ರೈತರಿಗೂ ಆಸೆ ಇದೆ. ನನ್ನ ಮಕ್ಕಳನ್ನು ಒಳ್ಳೆ ಕಾಲೇಜಲ್ಲಿ ಓದಿಸ್ಬೇಕು, ನಾನು ಒಂದು ಮೂಟೆ ಗೊಬ್ಬರ ಬಿಸಾಕ್ಬಿಟ್ಟು ಜಾಸ್ತಿ ಬೆಳೆ ಬೆಳಿಬೇಕು, ಆಮೇಲೆ ಜಾಸ್ತಿ ರೇಟಿಗೆ ಅದನ್ನ ಮಾರಬೇಕು, ನಾನು ಶ್ರೀಮಂತ ಆಗಬೇಕು ಅಂತ ಅವನಿಗೂ ಆಸೆ ಇದೆ. ಬಟ್ ಅವನ ಆಸೆಗೂ ನಿಮ್ಮ ಆಸೆಗೂ ವ್ಯತ್ಯಾಸ ಇದೆ. ನಿಮ್ಮ ಆಸೆ ಒಂದು ಲೆಕ್ಕದಲ್ಲಿ ಚಂದಾನೆ, ಅವನ ಆಸೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಭೂಮಿ ಮೇಲೆ ಭಾಳ ದುಷ್ಪರಿಣಾಮ ಬೀರ್ತಾ ಇದೆ, ನಾವು ಬೆಳೀತಾ ಇರೋ ಆಹಾರ ವಿಷ ಆಗ್ತಾ ಇದೆ. ಅದನ್ನೆಲ್ಲ ನೀವೇನು ಮಾಡ್ತಾಯಿದ್ರಿ, ದುಡ್ಡು ಕೊಟ್ಟು ತಗೊಂಡು ತಿಂತಾಯಿದ್ದೀರಿ. ಅದಕ್ಕೆ ನಿಮಗೂ ಒಂದು ಜವಾಬ್ದಾರಿ ಏನಪ್ಪ ಅಂದರೆ ನೀವು ಕೃಷಿಕರಾಗಿ ಬನ್ನಿ ಅಂತ. ಇದು ನನ್ನ ಆಹಾರ, ನನ್ನ ಆರೋಗ್ಯ, ನನ್ನ ಜವಾಬ್ದಾರಿ ಅಂತ ಇದ್ದಂಥ ಒಂದು ಸೀರಿಯಲ್ಲು ಕೊನೆಗೆ ಏನಾಯ್ತು, ಅದು ತುಂಬ ಚರ್ಚೆ ಮಾಡಿ ನಮ್ಮ ಅಂತ ಸೇರಿಸ್ಕೊಳ್ಳುವ ಅಂದರು. ನಾನು ನಮ್ಮ ಅಂತ ಹೇಳೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಯಾಕೆಂದರೆ ನಮ್ಮ ಅಂದರೆ ಬಿಡು ಅವ್ರು ಮಾಡ್ತಾರಲ್ಲ, ನಾನು ಯಾವ ಮಾಡಿದ್ರೆ ಆಯಿತು. ನನ್ನ ಅಂದರೆ ನನ್ನ ವೈಯಕ್ತಿಕ, ನಾನು ಚೆನ್ನಾಗಿರಬೇಕು, ನನ್ನ ಆರೋಗ್ಯ ಚೆನ್ನಾಗಿರಬೇಕು, ನನ್ನ ಜವಾಬ್ದಾರಿನೂ ಇದೆ ಅನ್ನೋದಕ್ಕೆ ನನ್ನ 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 ಕೊನೆಗೆ ಅವ್ರು ಹೇಳಿದ್ರು. ಎಲ್ಲರೂ ಹೇಳಿ ಏನು ಮಾಡಿದ್ರು, ಕೊನೆಗೆ ಕೆಲವು ನನ್ನ ಸಿದ್ಧಾಂತವನ್ನು ಕೆಲವರೆಲ್ಲ ಸೇರ್ಕೊಂಡು ಬದಲಾಯಿಸ್ಬಿಟ್ಟಿದ್ದಾರೆ. ಈಗ ನಾನು ಬದಲಾಯಿಸೋಕೆ ಹೋಗಿ ನನ್ನನ್ನೇ ಬದಲಾಯಿಸ್ತಾ ಇದ್ರು. ಈಗ ಆಗ್ಬಿಡ್ತಾ ಇದೆ, ಏನು ಮಾಡೋಕ್ಕಾಗಲ್ಲ, ಇನ್ನು ಎಲ್ಲರೂ ಒಪ್ಕೊಂಡು ಹೋಗ್ತಾರೆ. ಅವಾಗ ನಾವೇನು ಮಾಡ್ದೋ, ನಮ್ಮ ಆಹಾರ, ನಮ್ಮ ಆರೋಗ್ಯ, ನಮ್ಮ ಜವಾಬ್ದಾರಿ ಅಂತ ಸೇರಿಸ್ತು. ಅದೇನೇ ಇದು ಕಳೆದ ಈ ವರ್ಷ ಜುಲೈ 16ನೇ ತಾರೀಕಿಗೆ ಈ ಬುಕ್ಕು ರಿಲೀಸ್ ಆಯಿತು. ಆದರೆ ಇದನ್ನು ರಿಲೀಸ್ ಮಾಡುವಾಗ ನಾವು ತಿಳ್ಕೊಂಡಿದ್ದು ಯಾವುದೋ ಒಂದು ಜಾಗದಲ್ಲಿ ಒಂದು ಸಣ್ಣ ಸಭೆ ಮಾಡಿ ಸಮಾರಂಭ ಮಾಡಿ ಮಾಡುವ ಅಂತ.
ಹಾಂ ಹಾಂ
ಅದನ್ನು ಗೋಶಾಲೆಯಲ್ಲೇ ಮಾಡುವ ಅಂದಾಗ ತುಂಬ ಜನ ಹೇಳಿದ್ರು, ಇಲ್ಲ ಗೋಶಾಲೆಯಲ್ಲಾದರೆ ನಮಗೆ ಮಳೆಗಾಲ ಶುರುವಾಗ್ಬಿಡ್ತದೆ, ಆ ಟೈಮ್ನಲ್ಲಿ ಓಡಾಡೋದು ಕಷ್ಟ ಆಗ್ತದೆ, ಪ್ರತಿಯೊಂದು ಕಾರ್ಯಕ್ರಮವನ್ನು ನೀವು ಗೋಶಾಲೆಯಲ್ಲೇ ಮಾಡಿದ್ರೆ ನೀವು ಹೊರಗಡೆ ಬರೋದು ಯಾವಾಗ ಅಂಥೇಳಿ ನನ್ನನ್ನು ಹೊರಗಡೆ ಇರೋರ್ನೆಲ್ಲ ಒಳಗೆ ಬನ್ನಿ ಅಂದರೆ ನನ್ನನ್ನೇ ತಗೊಂಡು ಬಂದು ಹೊರಗಡೆಗೆ ಹಾಕಿದ್ರು.
ಹಾಂ ಹಾಂ ಓಕೆ.
ಇದೆಲ್ಲ ಏನಾಗ್ತದೆ, ಕೆಲವೊಮ್ಮೆ ಸಂಘದಲ್ಲಿ ಒಳಗಡೆ ಸೇರಿದಾಗ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಕ್ಕಾಗ್ತದೆ.
ಹಾಂ ಹಾಂ
ಇನ್ನು 60-70 ವರ್ಷ ಆದಮೇಲೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರು ಹೇಳ್ದಂಗೆ ನಾವು ಹೋಗಬೇಕು, ಆ ಸ್ಥಿತಿನೂ ಆಗ್ತದೆ.
ಹೌದು. ಹಾಂ ಹಾಂ
ಆ ಥರ ಆಯಿತು. ಕೊನೆಗೆ ಇದನ್ನು 16ನೇ ತಾರೀಕಿಗೆ ನಮ್ಮ ಜಯದೇವ ಆಸ್ಪತ್ರೆಯ, ಅದು ನಮ್ಗೆ ಭಾಳ ಸಂತೋಷ ಆಗಿದೆ. ಏನಪ್ಪ ಅಂದರೆ ಡಾಕ್ಟರ್ ಮಂಜುನಾಥ್ ಅವರು ಬಂದು ಈ ಬುಕ್ಕನ್ನು ರಿಲೀಸ್ ಮಾಡಿದ್ದು ನಮಗೆ ಭಾಳ ಒಂದು ಸಂತೋಷ ಆಯಿತು.
ಹೌದು.
ಅವತ್ತು ಕೂಡ ಒಂದು 350ರಿಂದ 400 ಜನ ಅವತ್ತು ಭಾಗಿಯಾಗಿದ್ದರು.
ಹಾಂ ಹಾಂ
ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಆಯಿತು.
ಓಕೆ.
ಅಷ್ಟೇ ಅಲ್ಲ, ಇದಕ್ಕೆ ಎಲ್ಲರೂ ಭಾಗಿಯಾಗಿ ಅವತ್ತಿನ ದಿನ ಸುಮಾರು ಒಂದು ಮುಕ್ಕಾಲು ಭಾಗ ಪುಸ್ತಕ ಒಂದೇ ದಿನದಲ್ಲಿ ಮಾರಾಟ ಆಗೋಯಿತು. ಒಂದೇ ದಿನದಲ್ಲಿ ನಾವು ಮಾಡಿದಂಥ ಒಂದು 2000 ಕಾಪಿಯಲ್ಲಿ ಒಂದು 1500ಕ್ಕೂ ಹೆಚ್ಚು ಕಾಪಿ ಅವತ್ತು ಮಾರಾಟ ಆಯಿತು.
ಸೇಲ್ ಆಯ್ತು.
ಈಗ ಅದನ್ನ ಎರಡನೇ ಎಡಿಷನ್ ಮಾಡಬೇಕು ಅಂತ ತುಂಬ ಜನ ಮುಂದೆ ಬರ್ತಾ ಇದ್ದಾರೆ.
ಓಕೆ.
ಯಾರೇ ಬನ್ನಿ ಮಾಡಿ, ತೊಂದರೆ ಇಲ್ಲ. ಈಗ ಇದನ್ನು ಒಬ್ಬರು ಇಂಗ್ಲೀಷ್ಗೆ ಮಾಡಬೇಕು ಅಂತ ಒಬ್ಬರು ಮುಂದೆ ಬಂದಿದ್ದಾರೆ, ಹಾಗೆ ಒಬ್ಬರು ತಮಿಳಲ್ಲಿ ಮಾಡಬೇಕು ಅಂತ ಬಂದಿದ್ದಾರೆ.
ಹಾಂ ಹಾಂ ಓಕೆ. ಹೌದು.
ಇದೆಲ್ಲ ನಾನು ಏನು ಕೇಳೋದು ಅಂತ ಹೇಳಿದ್ರೆ, ಈ ಪುಸ್ತಕದಲ್ಲಿ ಅಷ್ಟೊಂದು ವಿಷಯ ಇದೆಯಾ ಅಂದರೆ ನನಗೂ ಈಗಲೂ ಆಶ್ಚರ್ಯ ಆಗ್ತಾ ಇದೆ.
ಹಾಂ ಹಾಂ ನಾನು ಕೊಡಿ, ನಾವು ಓದ್ಬಿಟ್ಟು ಹೇಳ್ತೀನಿ.
ಇದು ಭಾಳ ಸರಳವಾಗಿದೆ, ಭಾಳ ಸರಳವಾಗಿದೆ.
ಅಲ್ಲ, ನಾನು ಓದಿ ಹೇಳ್ತೀನಿ ವಿಷಯ ಇದೆಯಾ ಇಲ್ವಾ ಅಂತ.
ಈ 240 ಪುಸ್ತಕದಲ್ಲಿ, 240 ಪುಟದ ಈ ಪುಸ್ತಕದಲ್ಲಿ ಎಲ್ಲೂ ಇಂಥ ಮಾತ್ರೆ ತಗೊಳ್ಳಿ, ಇಂಥ ಸಿರಪ್ ತಗೊಳ್ಳಿ, ಇಂಥ ಚೆಕಪ್ ಮಾಡಿಸ್ಕೊಳ್ಳಿ ಅಂತ ಎಲ್ಲೂ ನಾವು ಹೇಳಿಲ್ಲ.
ಹಾಂ ಹಾಂ ಹಾಂ
ಎಲ್ಲೂ ಒಂದು ಮಾತ್ರೆಯನ್ನು ಹೇಳಿಲ್ಲ, ಒಂದು ಯಾವುದೇ ಒಂದು ವಿಚಾರವನ್ನು ಇಂಥದನ್ನ ತಗೊಳ್ಳಿ ಅಂತ ನಾವು ಎಲ್ಲೂ ಹೇಳಿಲ್ಲ. ಬರೀ ನಿಮ್ಮ ದಿನಚರಿಗಳನ್ನು ಬದಲಾಯಿಸ್ಕೊಳ್ಳಿ ಅಂದರೆ ಇದು ನ್ಯಾಚುರೋಪತಿಗೆ ಸಂಬಂಧಪಟ್ಟಿದ್ದು.
ಹಾಂ ಹಾಂ ಓಕೆ.
ಅಂದರೆ ಪ್ರಕೃತಿಯ ಜೊತೆಯಲ್ಲಿ ನಾವು ಬದುಕಬೇಕು, ಪ್ರಕೃತಿ ಜೊತೆಯಲ್ಲಿ ನಾವು ಇರಬೇಕು.
ಹಾಂ ಹಾಂ
ಪ್ರಕೃತಿನೇ ನಿಜವಾದ ಆಸ್ಪತ್ರೆ, ಪ್ರಕೃತಿನೇ ನಿಜವಾದ ದೇವರು. ಕಣ್ಣಿಗೆ ಕಾಣುವ ಮೊದಲ ದೇವರು ಅಂದರೆ ಸೂರ್ಯ,
ಹಾಂ ಹಾಂ ಪ್ರಕೃತಿ.
ಪ್ರಕೃತಿ, ಗಾಳಿ, ನಿಮ್ಮ ವಾಯು, ನಿಮ್ಮ ಬಿಸಿ ಎಲ್ಲವೂ ಪ್ರಕೃತಿ.
ಹಾಂ ಹೌದು.
ಈ ಪ್ರಕೃತಿಯನ್ನು ನೀವು ಹಾಳು ಮಾಡಿ ನೀವು ಕೃಷಿಯಲ್ಲಿ ಆಗಲಿ ನಿಮ್ಮ ಜೀವನದಲ್ಲಿ ನೀವು ಆರೋಗ್ಯವಾಗಿರೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂಥ ಈ ಪುಸ್ತಕ ತುಂಬ ದಿನದಿಂದ ನಿಮಗೆ ಕೊಡಬೇಕು ಅಂತ ಇತ್ತು. ಇವತ್ತು ನನಗೊಂದು ಅವಕಾಶ ಸಿಕ್ತು. ದಯಮಾಡಿ ಈ ಪುಸ್ತಕವನ್ನು ನೀವು ಕೃಷಿ ಬದುಕಿಗಾಗಿ ಸ್ವೀಕರಿಸಿ. ಆದಷ್ಟು ಬೇಗ ಇದು ಇನ್ನು ಬೇರೆ ಬೇರೆ ಭಾಷೆಗಳಲ್ಲಿ ಬರ್ತದೆ.
ಹಾಂ ಹಾಂ
ನೀವು ಓದ್ಬಿಟ್ಟು ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ನಿಮ್ಗೆ ಯಾರಿಗಾದರೂ ಇನ್ನೇನಾದರೂ ಕಾಪಿಗಳು ಬೇಕು, ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ KC Venkatesh ಅವರ ನಂಬರ್ ಹೇಳ್ತೀನಿ.
ಓಕೆ. ಹಾಂ ಹಾಂ
ನೀವು ಅವರಿಗೆ ಫೋನ್ ಮಾಡಿ ಹೇಳಿದ್ರೆ ಈ 200 ದಿನದ ನಮ್ಮದು ಕ್ಯಾಶೆಟ್ ಇದೆ, ರೆಕಾರ್ಡಿಂಗ್ ಇದೆ, ಇದರಲ್ಲಿ ಯಾವುದರಲ್ಲಿ ಪೆನ್ ಡ್ರೈವ್ನಲ್ಲಿ.
ಓಕೆ. ಹಾಂ ಹಾಂ
ಆ ಪೆನ್ ಡ್ರೈವ್ನೂ ಬೇಕಾದ್ರೆ ನಿಮಗೆ ಕಳಿಸ್ಕೊಡ್ತಾರೆ.
ಹಾಂ ಹಾಂ
ಮತ್ತು ಕೃಷಿ ಬಗ್ಗೆನೂ ಅದರಲ್ಲಿ ಒಂದು 30 ದಿನ ಮಾತಾಡಿದ್ದೀನಿ ಪೆನ್ ಡ್ರೈವಲ್ಲಿ.
ಓಕೆ. ಹಾಂ ಹಾಂ.
ಪೆನ್ ಡ್ರೈವ್ಗಾಗಲಿ ಅಥವಾ ಪುಸ್ತಕಕ್ಕಾಗಲಿ ನೀವು KC Venkatesh ಅವ್ರನ್ನ ಭೇಟಿ ಮಾಡಿ. ಯಾಕೆಂದರೆ KC Venkatesh ಅವರು ಒಬ್ಬ ಪ್ರಾಮಾಣಿಕ ಅಧಿಕಾರಿಯಾಗಿ ನಿವೃತ್ತಿ ಆದವರು.
ಹೌದು.
ನಿವೃತ್ತಿ ಆದಮೇಲೆ ಅವರು ಕೃಷಿಗೆ ಬಂದವರು.
ಹಾಂ ಹಾಂ.
ಕೃಷಿಗೆ ಬಂದು ನಮ್ಮ ಜೊತೆಯಲ್ಲಿ ನಮ್ಮ ತೋಟದಲ್ಲಿ ನಡೆಯುವಂಥ ಎಲ್ಲ ಕೆಲಸ ಕಾರ್ಯಗಳು, ಈ ಪುಸ್ತಕ ಇವತ್ತು ಮಾರ್ಕೆಟ್ಗೆ ಬರೋಕ್ಕೆ ಮೂಲ ಕಾರಣ KC Venkatesh ಅವರ ಶ್ರಮ ಎಷ್ಟಿದೆ ಅಂದರೆ ಅದಕ್ಕೆ ಹೇಳಲಿಕ್ಕಾಗೋದಿಲ್ಲ.
KC Venkatesh. ಓ, ಇಲ್ಲೇ ಇದೆ ಅವ್ರ ನಂಬರು.
ಅದೇ ರೀತಿ ಗಿರಿರಾಜ್ ಅವ್ರಿಗೂ ಇದಕ್ಕೆ ತುಂಬ ಸಲಹೆ ಕೊಟ್ಟ ಗಿರಿರಾಜ್ ಅವರಿದ್ದಾರೆ.
ಹಾಂ ಹಾಂ. ಓಕೆ.
ನಮ್ಮ ಡಾಕ್ಟರ್ ದೊಡ್ಡೇಗೌಡರು, ಅದರಲ್ಲೂ ವಿಶೇಷವಾಗಿ ದೊಡ್ಡೇಗೌಡರನ್ನು ನಾವು ಬಿಟ್ಟು ಯಾವ ಕೆಲಸನೂ ಇಲ್ಲ ನಮ್ಮದು. ಅದೇ ರೀತಿ ಅವರ ಸ್ನೇಹಿತರಾದ ಮತ್ತು ನಮಗೂ ಒಂದು ತುಂಬ ಆತ್ಮೀಯರಾದಂಥ ಡಾಕ್ಟರ್ ರಮೇಶ್ ಅವರು, ಇನ್ನೂ ತುಂಬ ಜನ ಇದಕ್ಕೆ ಸೇರಿದ್ದಾರೆ. ಅದರಲ್ಲೂ 90 ವಯಸ್ಸಿನ ಹಿರಿಯ ಮರಿಗೌಡರು ಇದು ಯಾವ ಗಳಿಗೆಯಲ್ಲಿ ಹೇಳಿದ್ರು ಪುಸ್ತಕ ರೂಪದಲ್ಲಿ ಬರಲಿ ಅಂತ ಅದು ಬಂದಿದೆ, ಇವತ್ತು ಜನರ ಕೈಯಲ್ಲಿದೆ.
ಹಾಂ ಹಾಂ. ಓಕೆ. ಹಾಂ ಹಾಂ. ಓಕೆ.
ಅದೀಗ ಬೇರೆ ಬೇರೆ ಭಾಷೆಗಳಿಗೆ ಹೋಗ್ತದೆ ಅಂದರೆ ಅದರಲ್ಲಿ ಏನು ಸತ್ವ ಇದೆ ಅನ್ನೋದು ನೀವು ತಿಳ್ಕೊಳ್ಬೇಕು.
ಹೌದು.
ಅದೇ ರೀತಿ ಕನ್ನಡಪ್ರಭದ ಸಂಪಾದಕರು ವಂಶಿಯವರು ಅದ್ರ ಬಗ್ಗೆ ಭಾಳ ಚೆನ್ನಾಗಿ ವಿಮರ್ಶೆ ಮಾಡಿದ್ದಾರೆ.
ಹಾಂ ಸರ್.
ಅದೇ ರೀತಿ ಪ್ರಜಾಸತ್ಯದ ಸಂಪಾದಕರು ಚಂದ್ರಶೇಖರ್ ಅವರು ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಈಗ ಮೊನ್ನೆನೂ ಒಂದು ಸಲ ಪ್ರಜಾವಾಣಿಲಿ ಇದ್ರ ಬಗ್ಗೆ ಒಂದು ಒಳ್ಳೆ ಹೈಲೈಟ್ ಆಗಿ ಒಂದು ಆರ್ಟಿಕಲ್ ಬಂತು.
ಹಾಂ ಹಾಂ.
ತುಂಬ ಪತ್ರಿಕೆಯವರು ಇದ್ರ ಬಗ್ಗೆ ತುಂಬ ಹೈಲೈಟ್ ಮಾಡಿ ಬರೆದಿದ್ದಾರೆ.
ಓಕೆ.
ಒಬ್ಬ ರೈತ, ಒಬ್ಬ ರೈತನ ಮಗ,
ಹಾಂ
ಓದುವಂಥ ಸಮಯದಲ್ಲಿ ದಡ್ಡ ಹುಡುಗ ಇವತ್ತು ಈ ಪುಸ್ತಕವನ್ನು ಬರೆದು ನಿಮ್ಮ ಕೈ ಕೊಟ್ಟಿದ್ದೇನೆ ಅಂದರೆ ಇದೆಲ್ಲಕ್ಕೆಲ್ಲ ಕಾರಣ ನನ್ನ ಗುರುಗಳಾದ ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮೀಜಿಯವರು ಇದಕ್ಕೆ ಕಾರಣ.
ಹಾಂ. ಓಕೆ. ಹಾಂ ಹಾಂ.
ಅವರಲ್ಲಿ ನಾನು ಯೋಗ ಕಲಿತು, ನ್ಯಾಚುರೋಪತಿಯನ್ನು ಕಲಿತು, ಅವರು ಹೇಳಿದಂಥ ಅನೇಕ ವಿಚಾರಗಳನ್ನು, ಸರಳವಾದ ವಿಚಾರಗಳನ್ನು ಇದರಲ್ಲಿ ನಾನು ಅದನ್ನು ಹಾಕಿದ್ದೇನೆ.
ಓಕೆ. ಹಾಂ. ಓಕೆ.
ಇದರಲ್ಲಿ ಯಾವುದಕ್ಕೂ ವೈಜ್ಞಾನಿಕ ಸತ್ಯ ಇಲ್ಲ.
ಹಾಂ.
ಎಲ್ಲರೂ ಕೇಳೋದೇನು, ವೈಜ್ಞಾನಿಕ ಸೈಂಟಿಫಿಕ್ ರೀಸನ್ ಕೊಡಿ.
ಸೈಂಟಿಫಿಕ್ ರೀಸನ್ನು.
ಸೈಂಟಿಫಿಕ್ ರೀಸನ್ ಇಲ್ಲ ಇದಕ್ಕೆ, ಯಾವುದಕ್ಕೂ ಸೈಂಟಿಫಿಕ್ ಸಂಶೋಧನೆ ಇಲ್ಲ.
ಹಾಂ
ನಾನು ನನ್ನ ಯೋಗಾಭ್ಯಾಸಿಗಳ ಮೇಲೆ ಮಾಡಿದ ಪ್ರಯೋಗ, ಅವರನ್ನು ಅನುಸರಿಸಿದ ಮಾರ್ಗ, ಅವರಿಗೆ ಸಿಕ್ಕಿದ ರಿಸಲ್ಟೇ ಇದಕ್ಕೆ ಸೈಂಟಿಫಿಕ್
ಹಾಂ. ಹಾಂ.
ರೀಸನ್ನು.
ರೀಸನ್ನು.
ಅವರ ಪ್ರಯೋಗ, ಅವರ ಫಲಿತಾಂಶನೇ ಈ ಪುಸ್ತಕದಲ್ಲಿ ಹಾಕಿರೋದು. ಇಲ್ಲಿ ಯಾವುದಕ್ಕೂ ಆಧಾರಗಳಿಲ್ಲ.
ಓಕೆ.
ನಿಮಗೆ ಒಂದು ಗೊತ್ತಿರ್ಬೋದು, ಆಧಾರ ಅಂತ ಹೇಳಿದಾಗ ನಾನೊಂದು ವಿಚಾರವನ್ನು ನಿಮ್ಮ ಹತ್ರ ಮುಂದೆ ಹೈಲೈಟ್ ಮಾಡ್ತೇನೆ. 2002ನೇ ಇಸ್ವಿಯಲ್ಲಿ ಜಪಾನ್ನಲ್ಲಿ ಉಪವಾಸ ಮಾಡೋದ್ರಿಂದ ನಮ್ಮ ದೇಹದಲ್ಲಿರುವ ರೋಗ ನಿರೋಧಕ ಶಕ್ತಿ ಜಾಸ್ತಿಯಾಗಿ ಎಲ್ಲ ಕಾಯಿಲೆಗಳನ್ನು ನಿಯಂತ್ರಣ ಮಾಡ್ಬೋದು ಅಂತ 2002ರಲ್ಲಿ ಜಪಾನ್ನಲ್ಲಿ ಒಬ್ಬರಿಗೆ ಪಾರಿತೋಷಕ ಪ್ರಶಸ್ತಿ ಕೊಟ್ಟರು.
ಹಾಂ.
ಎಷ್ಟರಲ್ಲಿ?
2002.
2002ರಲ್ಲಿ. ಅವರು ಸೈಂಟಿಫಿಕ್ ಆಗಿ ಅದನ್ನು ಪ್ರೂವ್ ಮಾಡಿದರು.
ಓಕೆ.
ಆದರೆ ಇದನ್ನು ಸಾವಿರಾರು ವರ್ಷಗಳಿಂದ ನಮ್ಮ ಪೂರ್ವಿಕರು ಏಕಾದಶಿ ಉಪವಾಸ, ಶನಿವಾರ ಒಪ್ಪತ್ತು ಅಂತ ಮಾಡ್ಕೊಂಡು ಬಂದಲ್ಲ, ಇದಕ್ಕೇನು ಸೈಂಟಿಫಿಕ್ ರೀಸನ್ ಕೊಡ್ತೀರಿ ಅಂತ ವಿಚಾರವೇ ನಂದು.
ಹಾಂ ಹಾಂ. Okay okay.
ಗೊತ್ತಾಯ್ತಲ್ಲ?
ಯಾರೂ ಅವಾರ್ಡ್ ಕೊಡದೇ ಇರೋವಂಥ ವಿಚಾರಗಳು.
ಹೌದೌದು, ಅದು ಇದೆ.
ಹಾಂ.
ಅದು ನಾವು ಸಂಶೋಧನೆ ಮಾಡಿದಾಗ ರಿಸರ್ಚ್ ಮಾಡಿದವರಿಗೆ ಪ್ರಶಸ್ತಿ ಕೊಡ್ತಾರೆ.
ಹೌದು.
ಮೊದಲೇ ಇದ್ದಿದ್ದಕ್ಕೆ ಯಾರು ಸರ್ಟಿಫಿಕೇಟ್ ಕೊಡೋ ಅವಶ್ಯಕತೆ ಇಲ್ಲ.
ನಮ್ಮದು ಮೊದಲಿಂದನೂ ಇದೆ.
ಮೊದಲಿಂದನೂ ಇದೆ ಇದು.
ಹಾಂ ಓಕೆ.
ಈಗ 2002ರಲ್ಲಿ ಅವರು ನೋಬೆಲ್ ಪಾರಿತೋಷಕ ಕೊಟ್ಟಿದ್ದಾರೆ ಅವರಿಗೆ.
ಹಾಂ,
ಉಪವಾಸದಿಂದ ನಮ್ಮ ದೇಹದಲ್ಲಿರುವ ರೋಗಗಳನ್ನು ಕಡಿಮೆ ಮಾಡ್ಕೊಳ್ಬೋದು, ಕಾಯಿಲೆ ಬರ್ದಂಗೆ ತಡ್ಕೊಳ್ಬೋದು.
ಹೌದು. ಹಾಂ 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 ಹಾಂ
ಇಮ್ಯುನೋಥೆರಪಿ ಅಂತ ನಮ್ಮ ದೇಹದಲ್ಲಿರುವಂಥ ರೋಗ ರುಜಿನ ಕಾಯಿಲೆಗಳು, ಆ ರೋಗ ರುಜಿನವನ್ನೇ ತಿಂದು ನಮ್ಮ ಕಾಯಿಲೆವನ್ನು ನಿಯಂತ್ರಣ ಮಾಡ್ತದಂತೆ. ಅಂದರೆ ನಿಮ್ಮ ದೇಹದಲ್ಲಿ ಕ್ಯಾನ್ಸರ್ ಇದೆ ಅಂದರೆ 2 ಲಕ್ಷ ಕ್ಯಾನ್ಸರ್ ಸೆಲ್ಗಳಿದ್ರೆ ನೀವು ಉಪವಾಸ ಇದ್ದಾಗ ಕ್ಯಾನ್ಸರ್ ಸೆಲ್ಗಳು ಒಂದನ್ನು ಒಂದು ತಿಂದು ಬದುಕೊಳ್ತವೆ.
ಹಾಂ, ಬದುಕೊಳ್ಳುತ್ತೆ.
ಆಗ 1 ಲಕ್ಷ ಆಯ್ತಲ್ವಾ.
ಹಾಂ, ಹೌದು,
ಪುನಃ ಏನು ಮಾಡ್ತವೆ, ಊಟ ಸಿಗದೆ ಇದ್ದಾಗ 1 ಲಕ್ಷ ಏನಾದ್ರೆ 50,000 ಇನ್ನೊಂದು 50,000 ತಿಂದು ಏನಾಗ್ತವೆ, 50,000ಕ್ಕೆ ಬರ್ತದೆ. ಹೀಗೆ ಒಂದನ್ನೊಂದನ್ನು ತಿಂದು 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 ಕೊನೆಗೆ ಕ್ಯಾನ್ಸರ್ ಸೆಲ್ಗಳೇನಾಗ್ತವೆ, ನಾಶ ಆಗ್ತವೆ.
ಸತ್ತೋಗ್ಬಿಡ್ತವೆ.
ಇದೇ ನಮ್ಮ ಸಿಸ್ಟಮ್, ಇದೇ ಸಿಸ್ಟಮ್.
ಓ, ಇದೇನಾ? ಓಕೆ.
ನೀವು ಯಾವತ್ತು ಲಂಘನಂ ಪರಮ ಔಷಧಂ.
ಹಾಂ, ಈಗ ಹೊಟ್ಟೆ ಒಳಗಡೆ ಒಳ್ಳೆ ಬ್ಯಾಕ್ಟೀರಿಯಾನೂ ಇರುತ್ತೆ. ಈಗ ನಮ್ಮ ಪ್ರಕೃತಿಯಲ್ಲಿ ಶತ್ರು ಕೀಟ ಮಿತ್ರ ಕೀಟ ಇದ್ದಂಗೆ ಅಲ್ಲೂ ಕೂಡ ಒಳ್ಳೆ ಕೀಟ ಬೇಡದೇ ಇರೋ ಕೀಟ ಅಂತ ಇರುತ್ತೆ.
ಹಾಂ, ಒಳ್ಳೆ ಬ್ಯಾಕ್ಟೀರಿಯಾ ಇರುತ್ತೆ, ಕೆಟ್ಟ ಬ್ಯಾಕ್ಟೀರಿಯಾ ಇರುತ್ತೆ. ಹೌದು, ಇರ್ತದೆ.
ಒಳ್ಳೆ ಕೀಟ ಸತ್ತೋಗ್ಬಿಟ್ರೆ?
ಒಳ್ಳೆ ಕೀಟಗಳು 36 ಗಂಟೆ ಆಹಾರ ಇಲ್ಲದಿದ್ದರೂ ಬದುಕಿರ್ತವೆ.
ಹಾಂ,
ಕೆಟ್ಟ ಕೀಟಗಳಿಗೆ 2 ಗಂಟೆ ಆಹಾರ ಇಲ್ಲದೆ ಇದ್ದರೆ ಅವು ಇನ್ನೂ ಸತ್ತೋಗ್ತವೆ.
ಓಕೆ.
ಏನು ಸತ್ತೋಗ್ತವೆ, ಇನ್ನೊಂದನ್ನು ತಿಂದು ಬದುಕ್ತವೆ ಅವು.
ಹಾಂ ಹಾಂ
ಅದಕ್ಕೆ ನಿಮ್ಮ ಶುಗರ್ ಬಂದವ್ರಿಗೆ ಒಳ್ಳೊಳ್ಳೆ ಡಾಕ್ಟ್ರುಗಳು ಹೇಳೋದು, ಒಳ್ಳೊಳ್ಳೆ ಡಾಕ್ಟ್ರುಗಳು ಅಂತ ನೀವು ತಿಳ್ಕೊಳ್ಳಿ. ನಾನು ಏನು ಒಳ್ಳೆಯವರು ಅಂತ ಯಾರನ್ನ ಅಂತೀನಿ, ನೀವು ಅರ್ಥ ಮಾಡ್ಕೋಬೇಕು.
ಹಾಂ, ಗೊತ್ತಾಯ್ತು, ತುಂಬ ಒಳ್ಳೆಯವರು.
2 ಗಂಟೆಗೆ ಒಂದ್ಸಲ ತಿನ್ನಿ ಅಂತಾರೆ.
ಹಾಂ ಹಾಂ
ನೀವು 2 ಗಂಟೆಗೆ ಒಂದ್ಸಲ ತಿಂತಾ ಇದ್ದರೆ ನಿಮ್ಮಲ್ಲಿ ರೋಗ ಜಾಸ್ತಿ ಆಗ್ತಾ ಹೋಗ್ತದೆ.
ಹಾಂ,
ನೀವು ಯಾವಾಗ ಉಪವಾಸ ಇರಿ ಅಂತೀವಿ, ನಿಮ್ಮ ಶುಗರ್ದು ಕಂಟ್ರೋಲ್ ಬರೋಕ್ಕೆ ಶುರು ಆಗ್ಬಿಡ್ತದೆ.
ಓಕೆ.
ಅದಕ್ಕೆ ನಿಮ್ಮದು ಉಪವಾಸಕ್ಕಿಂತ ಭೂಮಿಯ ಮೇಲೆ ಒಂದು ದಿವ್ಯ ಔಷಧಿನೇ ಇಲ್ಲ.
ಈ ಶುಗರ್ ಅವರು ಕರೆಕ್ಟ್ ಟೈಮ್ ಊಟ ಮಾಡಿಲ್ಲ ಅಂದರೆ ಸತ್ತೋಗ್ಬಿಡ್ತಾರಂತೆ.
ಅವ್ರ ಮೈಂಡ್ಗೆ ಡಾಕ್ಟ್ರ್ ಹಾಕಿರ್ತಾರೆ, ಇಲ್ಲ ಇಲ್ಲ ಅದೆಲ್ಲ ಸುಳ್ಳು ಅಂಥವ್ರು ನನ್ನ ಹತ್ರ ಸಾವಿರಾರು ಜನ ಬಂದು ಸರಿ ಹೋಗಿದ್ದಾರೆ, ಅದೆಲ್ಲ ಸುಳ್ಳು.
ಅಲ್ಲ, ನಿಜನಾ ಅದು? ಗೊತ್ತಿಲ್ಲ ನನಗೆ. ಹಾಂ ಹಾಂ ಹಾಂ,
ಏನಾಗ್ತಂತ ಹೇಳಿದ್ರೆ, ಈಗ ಮೊನ್ನೆ ಎಲ್ಲ ಸುರಂಗದಲ್ಲಿ ಸಿಗಾಕೊಡ್ದಲ್ಲ, ಅವ್ರಿಗೆ ಎಷ್ಟು ಜನರಿಗೆ ಎಷ್ಟು ಕಾಯಿಲೆ ಆಯಿತು?
ಗೊತ್ತಿಲ್ಲ.
ಇಲ್ಲದೆ ಇರ್ತಾರಾ?
ಹಾಂ, ಇದ್ದೇ ಇರ್ತಾರೆ, ಶುಗರ್ ಅಂತೂ ಇದ್ದೇ ಇರುತ್ತೆ.
ಇದ್ದೇ ಇರ್ತಾರೆ. ಈಗ ಅವ್ರು 14 ದಿನ ಇದ್ರಲ್ಲ, ಆಹಾರ ಇಲ್ಲದೆ ಬದುಕಿದ್ರಲ್ಲ,
ಹಾಂ, ಹೌದು.
ಹೆಂಗೆ? ನಿಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಮತ್ತು ಒಳಗಡೆ FD ಇರ್ತದೆ.
ಹಾಂ ಹಾಂ,
ಈಗ 4 ದಿನ ಕೆಲಸ ಸಿಗಲಿಲ್ಲ ಅಂತ ನಾವೇನು ಮಾಡ್ತೀವಿ, ಮನೇಲಿರೋ ರೇಷನ್ ತಿನ್ನಲ್ವಾ?
ಹೌದು, ತಿಂತೀವಿ.
ತಿಂತೀವಾ ಇಲ್ವಾ? ಅಥವಾ ತುಂಬ ಸಾಲ ಆಗೋದ್ರೆ FDನ ನಾವು ಬ್ಯಾಂಕಿಗೆ ಅಡ ಇಟ್ಬಿಟ್ಟು ಅದರಿಂದ ಲೋನ್ ತಗೊಳಲ್ವಾ?
ಹಾಂ ಹಾಂ,
ನಮ್ಮ ದೇಹದಲ್ಲಿ ಅದೆಲ್ಲ ಒಳಗಡೆ ಆ ಶಕ್ತಿಯನ್ನೇ ಅರಗಿಸ್ಕೊಂಡು ದೇಹ ವಾಸಿ ಮಾಡ್ತದೆ.
ಹೌದು.
ಮತ್ತು ಕಾಯಿಲೆಗಳು ವಾಸಿ ಆಗಬೇಕಾದ್ರೆ ಉಪವಾಸಕ್ಕಿಂತ ಶ್ರೇಷ್ಠವಾದ ಔಷಧಿ ಭೂಮಿ ಮೇಲೆ ಇಲ್ಲ.
ಹಾಂ ಹಾಂ
ಅದು ಇನ್ನು ಅನೇಕ ವಿಚಾರಗಳು ಹೇಳಿದ್ದೀವಿ. ಇದರಲ್ಲಿ ನಮ್ಮ ಗಿರಿರಾಜ್ ಅವರ ಸಪೋರ್ಟು ತುಂಬ ಚೆನ್ನಾಗಿದೆ. ತುಂಬ ಜನ ಈ ಪುಸ್ತಕಕ್ಕಾಗಿ ಶ್ರಮಿಸಿದ್ದಾರೆ, ಅವ್ರಿಗೆಲ್ಲರಿಗೂ ತುಂಬ ಧನ್ಯವಾದ.
ಹಾಂ ಹಾಂ,
ನೀವು ಕೂಡ ಅಷ್ಟೇ, ಎಲ್ಲ ಕಾಯಿಲೆಗಳಿಗೂ ಡಾಕ್ಟ್ರ್ ನಂಬ್ಕೊಂಡು ಹೋಗೋ ಬದಲು ನಮ್ಮ ವೆಂಕಟೇಶ್ ಅವ್ರದ್ದು ನಂಬರ್ ಇದೆ, 876 ಅಲ್ಲ ಅಲ್ಲ ಅವ್ರದ್ದು ವೆಂಕಟೇಶ್ ಸರ್ ಅವ್ರದ್ದು ನಂಬರು
ಹ್ಞೂ, ಹೌದು. ಹಾಂ ಹಾಂ, 8494946910.
849410. ಅದು ನಂಬರ್ಗೆ ಫೋನ್ ಮಾಡಿದ್ರೆ ಒಂದು ಸಮಯ ಉಳ್ದಿದ್ದು ಕಾಪಿ ಕೊಡ್ತಾರೆ, ಇಲ್ಲ ಕಾಪಿ ಏನೋ ಪ್ರಿಂಟ್ ಆದಮೇಲೂ ನಿಮ್ಗೆ ಬೇಕಾದ್ರೆ ತಗೊಳ್ಬೋದು.
ಹೌದು. ಹಾಂ ಹಾಂ
ಮತ್ತು ನಾನು ಮಾತಲ್ಲಿ ಆಡಿರೋದು voice message, original voice message, 202 ದಿನದ ವಾಯ್ಸ್ ಮೆಸೇಜು ಮತ್ತು 30 ದಿನ ಕೃಷಿಯ ಮೆಸೇಜು ಅವರು ಒಂದು CD ಮಾಡಿದ್ದಾರೆ.
ಹಾಂ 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 ಹಾಂ, ಓಕೆ.
ನೀವು ಅವ್ರನ್ನ ಸಂಪರ್ಕ ಮಾಡಿದ್ರೆ ಆ CDನ ನಿಮ್ಮ ಮನೆಗೆ ಬೇಕಾದ್ರೆ ಪೋಸ್ಟಲ್ಲಿ ಕಳಿಸ್ಕೊಡ್ತಾರೆ.
ಹಾಂ ಹಾಂ,
ಅದರಲ್ಲಿ ಕೆಲವು ಪಾಯಿಂಟ್ಗಳನ್ನ ಅವ್ರು ಹಾಕಿಲ್ಲ, ಯಾಕೆಂದರೆ ನನ್ನ ಕೆಲವು ನೇರ ನುಡಿಗಳನ್ನ ಅವರು ಅಲ್ಲಿ ಬರೆಯೋಕ್ಕೆ ಹೋಗಿಲ್ಲ.
ಓಕೆ. ಹಾಂ ಹಾಂ
ಅದನ್ನು ನೀವು ಎಂಜಾಯ್ ಮಾಡೋದಾದರೆ
ಹಾಂ ವಾಯ್ಸ್ ಮೆಸೇಜಲ್ಲಿ ಸಿಗುತ್ತೆ.
ಸಿಗುತ್ತೆ. ಹಾಗೆ ಶಿವಮೊಗ್ಗ ಆಕಾಶವಾಣಿಯವರು ಮಹಾಲಕ್ಷ್ಮಿ ಅಂತ ಅವರೂ ಅದ್ರ ಬಗ್ಗೆ ಆಕಾಶವಾಣಿಲಿ ಹೆಚ್ಚು ಅದನ್ನು ಹಾಕಿದ್ದಾರೆ.
ಹಾಂ ಹಾಂ ಹೌದು.
ಆ ಮಹಾಲಕ್ಷ್ಮಿ ಅವರು ತುಂಬ ಅವರು ಅದ್ರ ಬಗ್ಗೆ ತುಂಬ ಹಾಕಿದ್ದಾರೆ. ಮತ್ತು ಅದ್ರ ಜೊತೆಗೆ ಅವರೆಲ್ಲ ಬೇರೆ ಬೇರೆಯವರು ತುಂಬ ಜನ ಈ ಬುಕ್ನ ಒಟ್ಟಿನಲ್ಲಿ ಇದು ನಿಮ್ಮ, ನಾನು ಚಿಕ್ಕ ಹುಡುಗ ಆಗಿದ್ದಾಗ ಎಲ್ಲ ಆರೋಗ್ಯದ ಪುಸ್ತಕಗಳನ್ನೆಲ್ಲ ನೋಡ್ತಾ ಇದ್ದೆ.
ಹಾಂ ಹಾಂ
ನಿಮ್ಮ ಅಂಗೈಯಲ್ಲಿ ಆರೋಗ್ಯ ಅಂದರೆ ಪುಸ್ತಕದಲ್ಲಿ ಇರಲ್ಲ, ಅಂಗೈಯೆಲ್ಲ ಆರೋಗ್ಯ, ನಿಮ್ಮ ಕೈಯಲ್ಲಿರೋದೆಲ್ಲ ಅಂತ.
ಹಾಂ ಹಾಂ ಕರೆಕ್ಟು.
ಅಂದರೆ ತಿನ್ನೋದು, ಊಟ ಮಾಡೋದು, ನೀವು ಮಾಡೋ ಕೆಲಸ, ಮಾಡೋ ಆಲೋಚನೆ, ಇದೆಲ್ಲವೂ ಸಕಾರಾತ್ಮಕವಾಗಿರ್ತದೆ.
ಹೌದು ಹೌದು.
ಸಕಾರಾತ್ಮಕವಾಗಿರ್ತೀರಿ, ಒಳ್ಳೆಯದು, ಒಳ್ಳೆಯದಾಗಲಿ. ನಮಸ್ತೆ.
ನಮಸ್ತೆ ಸರ್, ನಮಸ್ತೆ.
ನಮಸ್ತೆ.